ನೇತ್ರಮ್ಮ.
ಏಯ್, ಬೇಡ ಅಂತ ನೀನು ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವೇನೆ? ನನ್ನ ಪ್ರಾಬ್ಲಮ್ ನಾನೇ ಸಾಲ್ವ್ ಮಾಡ್ಕೋತೀನಿ. ನಾನೇನ್ ಚಿಕ್ಕ ಹುಡುಗಿ ಅಲ್ಲ. ಯಾಕೆ ಯಾಕೆ ಈಗ ನನ್ ಜೀವ ಹಿಂತಿದ್ಯಾ?
ಏನಾಯ್ತು?
ನೋಡು ಬ್ರೋ, ನನ್ ರೂಮ್ ಒಳಗಡೆ ಬಂದು ಬಾಗ್ಲಾಕೊಂಡ್ರು ಏನಾಯ್ತು ಏನಾಯ್ತು ಅಂತ ಕೇಳಿದ್ರೆ ನನ್ ಜೀವ ಹಿಂಡ್ತಿದ್ದಾಳೆ. ನನ್ಗೇನೂ ಆಗಿಲ್ಲ, ನನ್ನ ಪ್ರಶ್ನೆ ಮಾಡ್ಬೇಡ ಅಂತ ಬೇಡ್ಕೊಂಡು ನನ್ನನ್ನ ಟಾರ್ಚರ್ ಮಾಡ್ತಿದ್ದಾಳೆ ಬ್ರೋ. ನನ್ ವಿಷಯಕ್ಕೆ ಬರ್ಬೇಡ ಅಂತ ಪದೇ ಪದೇ ಹೇಳ್ತಿದ್ರು. ಬೇಕು ಅಂತಾನೆ ನನ್ ವಿಷಯಕ್ಕೆ ತಲೆ ಹಾಕ್ತಿದ್ದಾಳೆ. ನೀನ್ ಅವಳನ್ನ ಮದ್ವೆ ಆಗಿ ನಮ್ಮನ್ನ ಕಷ್ಟಕ್ಕೆ ಸಿಗಾಕ್ಸ್ತಿದ್ಯಾ. ಪ್ಲೀಸ್ ಬ್ರೋ, ನನ್ನಿಂದ ಇವಳನ್ನ ದೂರ ಇದ್ಬಿಡು ಅಂತ ಹೇಳು.
ರೀ, ಅದೇನು ಅಂದ್ರೆ
ಅದೇ ಯಾಕೆ ನಿನಗೆ ಅವನ ಮೇಲೆ ಶತ್ರುತ್ವ? ಅವ್ನು ನಿನಗೇನು ಅನ್ಯಾಯ ಮಾಡಿದಾನೆ?
ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ತಿದ್ದವನು ಅಂಡರ್ ವರ್ಲ್ಡ್ ಬಂದು ಹಾಹಾಕಾರ ಎಬ್ಸೋನು ದತ್ತಾಬಾಯ್. ಅವನು ಹಾಗೆ ಫೀಲ್ಡ್ ಅಲ್ಲಿ ಬಿರುಗಾಳಿ ಎಬ್ಸಿದಾಗ ಸತ್ತವನು ನನ್ನ ತಂದೆ. ನನ್ನ ತಂದೆ ಜೀವನ ತೆಗೆದ ದತ್ತ. ಆ ದಿನನೇ ನನ್ನ ತಾಯಿನೂ ಮಾತಾಡೋದನ್ನ ನಿಲ್ಲಿಸಿದ್ಲು. ಒಂದೇ ದಿನ ತಂದೆ ತಾಯಿನ ಕಳ್ಕೊಂಡು ಅನಾಥ ಆದೆ ನಾನು. ಅವತ್ತೇ ನಿರ್ಧಾರ ಮಾಡಿದೆ, ನನ್ನ ಬದುಕಿನ ಉದ್ದೇಶ ನಾನು ಬದುಕಿರೋದೇ ದತ್ತಾಬಾಯಿನ ಸರ್ವನಾಶ ಮಾಡ್ಬೇಕು ಅಂತ. ಅವನ ವಿರುದ್ಧ ಸೇರ್ ತೀರ್ಸ್ಕೊಳ್ಳೋಕೆ ಕಾಯ್ತಿದ್ದೀನಿ. ಶತ್ರುವಿನ ಶತ್ರು ಮಿತ್ರ ಅಲ್ವಾ ಮೇಡಮ್? ನನ್ನನ್ನು ನಿಮ್ ಜೊತೆ ಸೇರ್ಸ್ಕೊಳ್ಳಿ, ನೋಡಿ ಅವನ ಅಧಪತನ ಹೇಗ್ ಶುರುವಾಗುತ್ತೆ ಅಂತ.
8 ವರ್ಷ, 8 ವರ್ಷ ನಾನು ಅವನ್ನ ನರಳಿಸಿ ನನ್ನ ಇಷ್ಟಕ್ಕೆ ತಕ್ಕ ಹಾಗೆ ಆಟ ಆಡ್ಸಿದೀನಿ. ಪ್ರತಿ ಸಲ ನಾನೇ ಗೆದ್ದಿದ್ದೀನಿ. ಆದ್ರೆ ಯಾವಾಗ ದತ್ತು ಲೈಫಲ್ಲಿ ಆ ದೃಷ್ಟಿ ಬಂದ್ಲೋ ಅವ್ನ್ ಹಣೆ ಬರಾನೇ ಬದಲಾಗೋದು. ಈಗ ದತ್ತುಗೆ ಆ ದೃಷ್ಟಿ ದೊಡ್ಡ ಶಕ್ತಿ ಆಗಿದೆ. ಮೊದಲು ಆ ದೃಷ್ಟಿನ ಮಟ್ಟ ಹಾಕ್ಬೇಕು, ಆಮೇಲೆ ದತ್ತುನ ವಿಚಾರಿಸ್ಕೋತೀನಿ. ದೃಷ್ಟಿನ ಮಟ್ಟ ಹಾಕೋದಿಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ, ಅದಕ್ಕೆ ನಿನ್ ಸಹಾಯ ಬೇಕು.
ನೀವೇನಂತ ಹೇಳಿ ಮೇಡಮ್, ನಿಮ್ ಕೆಲಸ ಆಯ್ತು ಅಂತ ಅನ್ಕೊಳ್ಳಿ.
ಯಾಕಂದ ಕ್ಷಣ ಕ್ಷಣಕ್ಕೂ ಬೆಚ್ಚ ಬೀಳ್ತೀಯಾ? ನೋಡು, ನೀ ಬರಲ್ಲ ಅಂತ ಹೇಳಿದ್ರು ಅಳಿಯಂದ್ರು ಕೋಪ ಮಾಡ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ. ನೀ ಹುಷಾರಾದ್ಮೇಲೆ ನೀನ್ ನೋಡಕ್ ಬರ್ತೀನಿ ಅಂತ ಹೇಳಿದ್ರು. ಎಂತ ದೊಡ್ಡ ವ್ಯಕ್ತಿಯವರು, ಅವ್ರು ನಮ್ಮನೆ ಬರೋ ಅವಶ್ಯಕತೆನೇ ಇರಲಿಲ್ಲ. ಆದ್ರೂ ಬಂದ್ರು ನೀನ್ ನೋಡಕ್ಕೆ, ನಿನ್ನ ವಿಚಾರ್ಸಕ್ ಬಂದ್ರು ಕಂದ. ನೀ ಹೊರಗೆ ಬರ್ಬೇಕಾಗಿತ್ತಲ್ವಾ? ನೋಡ್ಕಂದ, ಈ ಜಗತ್ತಲ್ಲಿ ಬರೀ ಕೆಟ್ಟೋರಿರಲ್ಲ, ಬುದ್ಧಿ ಇರ್ತಾರ, ಒಳ್ಳೆ ಮನುಷ್ಯರು ಇರ್ತಾರೆ. ಹಾಗೆ ಕೆಟ್ಟೋರೆಲ್ಲ ಗಂಡಸರೇ ಆಗ್ಬೇಕಾಗಿಲ್ಲ. ಪಾಪ ಆ ಪುಣ್ಯಾತ್ಮಂಗೆ ಹೆಣ್ಮಕ್ಳಿಂದ ತುಂಬಾ ನೋವಾಗಿದೆ. ಆದ್ರೂ ನೋಡು, ಅವನು ಕಷ್ಟಕ್ಕೆ ಕೈ ಕೊಡ್ತಾರೆ, ಸಹಾಯ ಮಾಡ್ತಾರೆ. ಅವ್ರು ಬಂದಾಗ ಏನ್ ಹೇಳಿದ್ರು ಗೊತ್ತಾ? ನಿಮ್ಮ ಮಗಳಿಗೆ ಏನ್ ಸಹಾಯ ಬೇಕಾದ್ರೂ ಕೇಳಿ ಮಾಡ್ತೀನಿ ಅಂದ್ರು. ಎಷ್ಟು ಒಳ್ಳೆ ಮನುಷ್ಯ ಅಲ್ವಾ ಅವರು. ನೀ ಹೊರಗೆ ಬರ್ಬೇಕಾಗಿತ್ತಲ್ವಾ? ನೀ ಯಾಕೆ ಬರ್ಲಿಲ್ಲ ಅಂತ ನಂಗೆ ಗೊತ್ತು ರೂಪ. ಅವ್ರು ನೋಡಿ ನೀ ಯಾಕೆ ಹಾಗೆ ನಡ್ಕೊಂಡೆ ಅನ್ನೋ ಕಾರಣನೂ ನಂಗೆ ಗೊತ್ತು.
ಬಳ್ಳಾರಿ ದೊರೆ ದತ್ತ ಶ್ರೀರಾಮ್ ಪಾಟೀಲ್ ಅವ್ರನ್ನ ಮದುವೆ ಆಗಿದ್ದಾಳೆ.
ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್.
ಒಬ್ಬಂಟಿ ಹೆಣ್ಣನ್ನ ಈ ಸಮಾಜ ಹೇಗ್ ನೋಡುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು ರೂಪ. ಅದಕ್ಕೆ 10 ವರ್ಷದ ಹಿಂದೆ ನಾನು ನಿನಗೆ ಮನೆ ಬಿಟ್ಟು ಹೋಗ್ಬೇಡ, ನಮ್ಮನ್ನ ಬಿಟ್ಟು ಹೋಗ್ಬೇಡ ಅಂತ ತಡೆದಿದ್ದು. ಮತ್ತೆ ನೀನು ಮಾತು ಕೇಳಿದ್ಯಾ? ನಮ್ಮೆಲ್ಲ ಬಿಟ್ಟು ಹೊಟ್ಟೋದೆ. ಈಗ ನೋಡಿ ಇಂಥ ನಿನ್ ಪರಿಸ್ಥಿತಿ ನೋಡ್ತಿದ್ರೆ ಏನೋ ಕೆಟ್ಟದಾಗಿದೆ ಅಂತ ಅನ್ನಿಸ್ತಿದೆ ಕಣೆ. ಯಾರಿಂದ ಏನ್ ಕಷ್ಟ ಅನ್ಭವಿಸಿದ್ಯೋ, ಯಾವ ಕೆಟ್ಟ ನೆರಳು ನಿನ್ ಮೇಲೆ ಬಿತ್ತು, ಯಾರು ಎಷ್ಟು ಹಿಂಸೆ ಕೊಟ್ರು, ಯಾರಿಂದ ಏನೇನು ದೌರ್ಜನ್ಯ ಆಯ್ತು.
ನೀನು ಭಯ ಪಡ್ತಿರೋದು ನೋಡಿದ್ರೆ ಯಾರೋ ಗಂಡಸಿಂದ ನೀನ್ ನೋವು ಅನುಭವಿಸ್ತಿದ್ಯಾ ಅಂತ ನಾನು ಊಹಿಸ್ಬಲ್ಲೆ ಮಗಳೇ, ಊಹಿಸ್ಬಲ್ಲೆ. ಅದಕ್ಕೆ ತಾನೇ ನೀವು ಗಂಡಸರು ನೋಡಿದ್ರೆ ಭಯ ಪಡೋದು, ಅವ್ರು ಬಂದ್ರೆ ಅವರಿಂದ ದೂರ ಬರೋದು, ಹೆದರ್ಕೊಳ್ಳೋದು. ಹೇಳು ಕಂದ, ನೋಡು ಕಂದ, ಇನ್ಮೇಲಿಂದ ನೀನು ಭಯ ಪಟ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಿನ್ ಜೊತೆ ನಾನಿದ್ದೀನಿ ಕಂದ. ನಿನ್ ತಂಗಿ ಇದ್ದಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ದತ್ತಾಬಾಯಿ ಇದ್ದಾಳೆ ಕಂದ, ದತ್ತಾಬಾಯಿ. ನಾವು ದತ್ತ ಶ್ರೀರಾಮ್ ಪಾಟೀಲ್ ಅವರ ಕೋಟೆ ಒಳಗಿದ್ದೀವಿ ಕಂದ. ಯಾವ ಭಯನೂ ಆಗೋದಿಲ್ಲ. ಭಯ ಆಗೋದಿಕ್ಕೆ ಬುದ್ಧಿಯವ್ರು ಬಿಡಲ್ಲ ಕಂದ, ಬುದ್ಧಿಯವ್ರು ಬಿಡೋದಿಲ್ಲ. ಭಯ ಪಟ್ಕೋಬೇಡ ಮುದ್ದು, ಭಯ ಪಟ್ಕೋಬೇಡವೇ, ಭಯ ಪಟ್ಕೋಬೇಡ.
ರೀ ರೀ ರೀ, ಕೈ ನೋವ್ತಿದೆ ಬಿಡ್ರಿ.
ನಾನು ನಿನ್ ಜೊತೆ ಚೆನ್ನಾಗಿದ್ದೀನಿ, ನೀನು ಮಾಡೋ ಕಿರಿಕಿರಿನ ಸಹಿಸ್ಕೊಂಡಿದ್ದೀನಿ ನನ್ನ ಮಾತ್ರಕ್ಕೆ ಮನೆಯವರೆಲ್ಲ ಸಹಿಸ್ಕೋಬೇಕು ಅಂತ ಏನಿಲ್ಲ.
ರೀ
ನೀನು ಮುಚ್ಚೋ ಬಾಯ್. ಎಷ್ಟು ಸಲ ಹೇಳ್ಬೇಕು ನಿಂಗೆ? ಪದೇ ಪದೇ ಹೇಳ್ತೀನಿ, ನನ್ನ ಅಕ್ಕ ತಂಗಿರ ಕಣ್ಣಲ್ಲಿ ನೀರು ಬರೋದಕ್ಕೆ ನೀನು ಕಾರಣ ಆಗಬೇಡ. ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ನಿಂಗೆ? ಅರ್ಥ ಆಗಲ್ಲ ನಿಂಗೆ?
ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನೇತ್ರಮ್ಮ ಕೋಪ ಮಾಡ್ಕೊಂಡಿದ್ರು, ಅಳ್ತಿದ್ರು, ಯಾಕೆ ಅಂತ ಕೇಳಕ್ ಹೋಗಿದ್ದು.
ಸಾಕು ಯಜಮಾನ್ತಿ, ಪುರಾಣ ಎಲ್ಲ ನನ್ನ ಹತ್ರ ಹೇಳ್ಬೇಡ.
ಅಯ್ಯೋ, ನಾನು
ವಾದ ಮಾಡಬೇಡ ಯಜಮಾನ್ತಿ. ಅಲ್ಲ, ಚೋಟು ನಿಂಗೆ ಏನು ಹೇಳಿದ್ಲು? ಅವಳ ವಿಷಯಕ್ಕೆ ಬರಬೇಡ, ಅವಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಅಂತ ತಾನೆ? ಅವಳ ಸಮಸ್ಯೆನ ಅವಳೇ ಸರಿ ಮಾಡ್ಕೊಳ್ಳೋಷ್ಟು ದೊಡ್ಡವಳಾಗಿದ್ದೀನಿ ಅಂತ ಹೇಳಿದ್ಲು ತಾನೆ? ಇಷ್ಟೆಲ್ಲ ಹೇಳಿದ ಮೇಲೆ ಅವಳು ಬಾಗ್ಲು ಬಡಿಯೋ ಅವಶ್ಯಕತೆ ಏನಿತ್ತು? ಅವಳಿಗೆ ಇರಿಟೇಟ್ ಮಾಡೋ ಅವಶ್ಯಕತೆ ಏನಿತ್ತು?
ಅಲ್ಲ ಅಲ್ಲ ರೀ,
ಅವಳು ಒಪ್ಕೊಂಡ್ರೆ ಮಾತ್ರ ಯಜಮಾನ್ತಿ. ಒಪ್ಕೊಳ್ದೇ ಇದ್ರೆ ಅವಳು ನಿನ್ಗೆ ನಾದ್ನಿ ಆಗಲ್ಲ, ನೀನ್ ಅವಳಿಗೆ ಅತಿ ಆಗಲ್ಲ. ಅಲ್ಲ, ನಿನಗೆ ನೀನ್ ಏನ್ ಅನ್ಕೊಂಡಿದ್ಯಾ? ನಿನಗೆ ಮಾತ್ರ ಅವಳ ಬಗ್ಗೆ ಕಾಳಜಿ ಇದೆ ಅಂತನಾ? ಅಮ್ಮ ಮನೇಲಿಲ್ಲ ಅಂದ ಮಾತ್ರಕ್ಕೆ ಅವಳಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತನಾ? ಅವಳಿಗೆ ದುಃಖ ಆದ್ರೆ ಬಂದು ಹೇಳ್ಕೊತಾಳೆ. ಅದಕ್ಕೆ ಸ್ವಲ್ಪ ಕಾಲ ಅವಕಾಶ ಮಾಡ್ಕೊಡ್ಬೇಕು, ಅದನ್ನ ಕಲ್ತ್ಕೋ. ನೋಡು ಯಜಮಾನ್ತಿ, ಯಾರೇ ಆಗಲಿ ದುಃಖ ಆದ್ರೆ ತಕ್ಷಣ ಹೇಳ್ಕೊಳಲ್ಲ. ಮೊದಲು ತಮಗ್ ತಾವು ಸಮಾಧಾನ ಮಾಡ್ಕೋತಾರೆ. ಸಮಾಧಾನ ಮಾಡ್ಕೊಳಕಾದ್ರೆ ಸ್ವಲ್ಪ ಟೈಮ್ ಕೊಡು, ಆ ಜಾಗ ಮಾಡ್ಕೊಡು. ನೋಡು, ಚೋಟು ಹೇಳಿದ್ರೆ ನಿಂಗೆ ಸರಿಯಾಗಿ ಅರ್ಥ ಆಯ್ತು ನಂಗೆ ಗೊತ್ತಿಲ್ಲ, ಆದ್ರೆ ನಾನು ಹೇಳ್ತಾ ಇದೀನಿ, ಸರಿಯಾಗಿ ಕೇಳಿಸ್ಕೊ. ಇನ್ನು ಮೇಲೆ ನೀನು ಚೋಟು ಸಾಬ್ರಿಗೆ ಹೋಗ್ಬಾರ್ದು, ಇದನ್ನ ಇಲ್ಲಿಗೆ ಬಿಟ್ಬಿಡ್ಬೇಕು.
ಅಲ್ಲ ರೀ, ನಾನು ನಿಮ್ಮ ಮನೆ ಸೊಸೆಯಾಗಿ.
ಮುಚ್ಚು ಬಾಯ್. ನಾನು ಒಳ್ಳೆ ಹೆಂಡತಿ ಒಳ್ಳೆ ಸೊಸೆ ಅಂತ ಹೇಳ್ಕೊಂಡ್ರೆ ಸಾಕಾಗಲ್ಲ ಯಜಮಾನ್ತಿ. ನೀನ್ ಏನ್ ಹೇಳ್ತೀಯೋ ಅದನ್ನ ಮಾಡೋ ಪ್ರಯತ್ನ ಪಡು. ಮದುವೆ ಆದಾಗಿಂದ ನನ್ನ ಅಕ್ಕ ತಂಗಿ ಮನಸ್ಸು ಗೆಲ್ಲಕ್ಕಾಗಿಲ್ಲ ನಿನ್ಗೆ. ಒಳ್ಳೆ ಹೆಂಡತಿ ಒಳ್ಳೆ ಸೊಸೆ ಅಂತ ಹೇಳ್ತಾಳೆ. ನಾನು ಹೇಳಿದ್ ನಿಂಗೆ ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಗೆದ್ದೆ ಅಂತ ಬೀಗ್ಬೇಡ ದೃಷ್ಟಿ. ನೀನ್ ಗೆದ್ದ ಮೇಲೆ ನಿನ್ಗೆ ಮತ್ತೆ ನೋವು ಕೊಡೋದಕ್ಕೆ ನಾನು ಎದ್ದು ನಿಂತಿರ್ತೀನಿ. ಇದು ಈಗ ಆರಂಭ ಆಗಿದೆ, ಮುಂದೆ ಅಬ್ಬರ ಆಗುತ್ತೆ.
ಅಕ್ಕ ತಂಗಿರ ವಿಷಯ ಅಂತ ಬಂದ್ರೆ ನನ್ನ ದೊರೆ ಸರಿ ತಪ್ಪು ಯಾವುದೂ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಅವ್ರ ಪರವಾಗೇ ನಿಂತ್ಬಿಡ್ತಾರೆ. ಎಷ್ಟು ಪ್ರೀತಿ ಮಾಡ್ತಾರೆ. ಆದ್ರೆ ಆ ಅಕ್ಕ ತಂಗಿರು ಅವ್ರನ್ನ ಎಷ್ಟು ದ್ವೇಷಿಸ್ತಾರೆ. ಅವ್ರು ಹೇಗೆ ಅಂತ ಈ ಕಡೆ ಹೇಳೋದಕ್ಕಾಗ್ತಿಲ್ಲ, ಮನ್ಸೊಳಗಡೆನೂ ಇಟ್ಕೊಳ್ಳೋದಕ್ಕಾಗ್ತಿಲ್ಲ. ತುಂಬ ಕಷ್ಟ ಆಗ್ತಿದೆ. ಒಂದು ಮಾತು ನಾನು ಯಾಕೆ ನೇತ್ರಮ್ಮನ ಜೊತೆ ಹಾಗೆ ನಡ್ಕೊಂಡೆ ಅಂತ ಕೇಳಿದ್ರೆ ಸಮಸ್ಯೆ ಏನು ಅಂತ ಅವ್ರಿಗೆ ಅರ್ಥ ಆಗಿರೋದು. ಆದ್ರೆ ವಿಚಾರಿಸದೆ ಅವ್ರ ತಂಟೆಗೆ ಹೋಗ್ಬೇಡ ಅಂದಿದ್ದು ನನ್ಗೆ ಯಾಕೋ ಸರಿ ಕಾಣಿಸ್ತಿಲ್ಲ.
ಎಣ್ಣೆ ಅನ್ನೋದು ಹುಡುಗಿನ ಮರ್ಸೋ ಅಂತ ಮದ್ದು. ಆದ್ರೆ ನನ್ನ ಜೀವನದಲ್ಲಿ ಇದುವರೆಗೂ ಯಾವ ಹುಡುಗಿನೂ ಎಂಟ್ರಿನೇ ಕೊಟ್ಟಿಲ್ವಲ್ಲ. ಅಯ್ಯೋ ದೇವ್ರೆ, ಹುಡುಗಿ ಸಿಕ್ಕರು ಎಣ್ಣೆ, ಹುಡುಗಿ ಕೈ ಕೊಟ್ರು ಎಣ್ಣೆ, ಹುಡುಗಿ ಸಿಕ್ಕದೆ ಸಿಂಗಲ್ ಆಗಿದ್ರು ಎಣ್ಣೆ, ಒಟ್ನಲ್ಲಿ ಎಣ್ಣೆ ನಮ್ ಕೈ ಬಿಟ್ಟು ಹೋಗಲ್ಲ.
ನಾನ್ ಎಲ್ಲಿಗೆ ಹೋಗ್ಬೇಕು ಎಲ್ಲಿಗೆ ಹೋಗ್ಬಾರ್ದು ಅನ್ನೋದನ್ನ ನೀನು ನನಗೆ ಹೇಳ್ತಿದ್ಯಾ? ನಿನ್ ಉದ್ದೇಶಕ್ಕಿಂತ ಹೆಚ್ಚಾಗಿ ನಿನ್ ಹೊಟ್ಟೆ ಕಿಚ್ಚು ಕಾಣ್ತಿದೆ.
ಬಜರಂಗಿ ಬಾಸು, ನೀವಾ? ಬನ್ನಿ ಬನ್ನಿ ಬಾಸು, ಬೇಜಾರು ಮಾಡ್ಕೋಬೇಡಿ. ಸೈಡ್ಸ್ ಸ್ವಲ್ಪ ಖಾರ ಖಾರವಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಬಾಸು, ಏನಾಯ್ತು? ಏನೋ ಒಂಥರ ಇದ್ದೀರಾ?
ಏನಿಲ್ಲ, ಸಿಟ್ಟು ಸಿಟ್ಟು ಬರ್ತಾ ಇದೆ.
ಯಾಕೆ?
ಗೊತ್ತಿಲ್ಲ.
ಗೊತ್ತಿಲ್ಲದೆ ಸಿಟ್ಟು ಬರಲ್ವಲ್ಲ, ಏನಾದ್ರೂ ಮ್ಯಾಟ್ರ್ ಇರ್ಬೇಕಲ್ವಾ? ಅದೇನ್ ಸಮಾಚಾರ ಅಂತ ನನ್ನ ಹತ್ರ ಹೇಳ್ಕೊಳ್ಳಿ ಬಜರಂಗಿ ಬಾಸು. ಬಜರಂಗಿ ಬಾಸು, ನೀವು ಎಣ್ಣೆ ಹೊಡಿತಾ ಇದ್ದೀರಾ? ಬಜರಂಗಿ ಬಾಸು ಯಾವತ್ತು ಎಣ್ಣೆ ಹೊಡಿತಾರೋ ಅವತ್ತು ನಾನು ಹುಡುಗಿರ್ನ ನೋಡೋದು ಬಿಟ್ಬಿಡ್ತೀನಿ, ಮದುವೆ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ. ಬಜರಂಗಿ ಬಾಸು, ನಾನು ವಯಸ್ಸಲ್ಲಿದ್ದಾಗಲೇ ನನ್ನ ಕನ್ಸು ಕೊಳ್ಳೆ ಇಟ್ಬಿಟ್ರಲ್ಲ. ಅಯ್ಯೋ.
ದೃಷ್ಟಿ ಬೊಟ್ಟು ಧಾರಾವಾಹಿಯ ಇವತ್ತಿನ ಸಂಚಿಕೆ ಬಗ್ಗೆ ಬ್ರೀಫಾಗಿ ಹೇಳಬೇಕು ಅಂದರೆ, ದೃಷ್ಟಿ ಬಾಗಿಲು ತಟ್ತಾ ಇರ್ತಾಳೆ. ಆದರೆ ನೇತ್ರ ರೂಮೊಳಗಿದ್ದ ನೇತ್ರ ಆಚೆ ಬಂದು, ಯಾಕೆ ದೃಷ್ಟಿ ನನಗೆ ಪ್ರಾಬ್ಲಮ್ ಮಾಡ್ತಿದ್ಯಾ, ಈ ಥರ ಟಾರ್ಚರ್ ಯಾಕೆ ಕೊಡ್ತಿದ್ಯಾ, ನನ್ನ ಪಾಡಿಗೆ ನಾನು ಬಿಟ್ಬಿಡು ಅಂತ ಬೈತಾಳೆ. ಅಲ್ಲಿ ದತ್ತ ಅದನ್ನೆಲ್ಲ ಕೇಳಿಸ್ಕೊಂಡು ದೃಷ್ಟಿನ ಅಲ್ಲಿಂದ ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಇನ್ನು ಈ ಕಡೆ ಚಿನ್ಮಯ್ ಮತ್ತು ಶರಾವತಿ ಇಬ್ಬರು ಸೇರಿಕೊಂಡು ದತ್ತನ ದ್ವೇಷಿಸ್ತಾ ಇರ್ತಾರೆ. ಚಿನ್ಮಯ್ಗೆ ನಿನಗೆ ದತ್ತನ ಮೇಲೆ ಯಾಕೆ ದ್ವೇಷ ಅಂತ ಶರಾವತಿ ಕೇಳಿದಾಗ, ಇಬ್ಬರನ್ನು ಸಾಯಿಸಿದ್ದಾನೆ, ನಮ್ಮಪ್ಪ ಅಮ್ಮ ಇಬ್ಬರು ಸಾಯೋಕ್ಕೆ ದತ್ತನೇ ಕಾರಣ ಆಗಿದ್ದಾನೆ, ಆದ್ದರಿಂದ ನಾನು ಇಬ್ಬರನ್ನೂ ಕಳ್ಕೊಂಡಿರೋದಕ್ಕೆ ದತ್ತ ಬಾಯಿನೇ ಕಾರಣ ಅಂತ ಹೇಳ್ತಿರ್ತಾನೆ. ಇನ್ನು ಈ ಕಡೆ ಬಂದರೆ ರೂಪ ಸಪ್ಪಗಿರೋದನ್ನ ನೋಡಿ ಚೆನ್ನಮ್ಮ ಕೇಳ್ತಾ ಇರ್ತಾರೆ, ಯಾಕಮ್ಮ ಯಾವಾಗಲೂ ಸಪ್ಪು ಕೂತಿರ್ತೀಯ, ಯಾರೂ ಇಲ್ಲ ಅಂತ ತಿಳ್ಕೊಬೇಡಮ್ಮ, ನಿನಗೆ ದತ್ತಾಬಾಯಿ ಇದ್ದಾರೆ, ನಿನ್ನ ತಂಗಿ ಇದ್ದಾರೆ, ಎಲ್ಲರೂ ನಾವೆಲ್ಲರೂ ಇದ್ದೀವಿ, ಯಾಕೆ ಈ ಥರ ಯಾವಾಗಲೂ ಸಪ್ಪು ಕೂತ್ಕೋತೀಯ ಅಂತ ಹೇಳ್ತಿರ್ತಾರೆ. ದತ್ತಬಾಯಿ ದೃಷ್ಟಿನ ಕರ್ಕೊಂಬಂದು ರೂಮೊಳಗಡೆ ಕರ್ಕೊಂಡು ಬೈತಿರ್ತಾರೆ, ನಿನ್ಗೆ ಯಾಕೆ ಊರು ಜವಾಬ್ದಾರಿ ಅಲ್ಲ, ಸುಮ್ಮನೆ ಇರೋಕ್ಕಾಗಲ್ವಾ, ತಂಗಿಗೆ ಅಕ್ಕ ತಂಗಿರಿಗೆ ಯಾಕೆ ಈ ಥರ ಪ್ರಾಬ್ಲಮ್ ಮಾಡ್ತೀಯಾ, ಸುಮ್ಮನೆ ಒಂದು ಕಡೆ ಇರೋಕ್ಕಾಗಲ್ವಾ ಅಂತ ಬೈತಿರ್ತಾರೆ. ಆದರೆ ಅವಳು ನನ್ನ ನಾದಿನಿ ರೀ, ಅವಳು ಬಂದು ರೂಮ್ ಒಳಗಡೆ ಬಾಗ್ಲು ಹಾಕ್ಕೊಂಡ್ರು, ಅದನ್ನ ನೋಡೋಕ್ಕಾಗದೆ ನಾನು ಬಾಗಿಲು ತಟ್ತಾ ಇದ್ದೆ ಅಂತ ಹೇಳ್ತಾರೆ. ಅವ್ರೇನಾದರೂ ಮಾಡ್ಕೊಳ್ಳಿ, ನಿನ್ಗೆ ಯಾಕೆ, ನೀನು ಸುಮ್ಮನೆ ಇದ್ಬಿಡು ಅಂತ ಹೇಳ್ತಾರೆ. ಅವರಿಬ್ಬರು ಮಾತಾಡೋದನ್ನು ಶರಾವತಿ ಹಿಂದೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಈ ಕಡೆ ಅವನು ಕುಡಿತಾ ಕೂತಿರ್ತಾನೆ. ಆಗ ಅಲ್ಲಿಗೆ ಬಂದ ಬಜರಂಗಿನೂ ಕೂಡ ಕೂತ್ಕೊಂಡು ನೇತ್ರ ಬಗ್ಗೆನೇ ಯೋಚಿಸ್ತಾ ಇರ್ತಾನೆ. ಆಗ ಅವನು ಎಣ್ಣೆ ತಗೊಂಡು ಕುಡಿತಾ ಇರ್ತಾನೆ. ಅದನ್ನು ನೋಡಿದ ಇವನು, ಯಾಕಣ್ಣ ಬಜರಂಗಿ ಅಣ್ಣ ಬಾಸ್, ಯಾಕೆ ಬಾಸ್ ನೀವು ಕುಡಿತಿದ್ದೀರಾ ಅಂತ ಹೇಳ್ತಾರೆ. ಆದರೆ ಅವರು ನೇತ್ರ ಬಗ್ಗೆ ಚಿನ್ಮಯ್ ಹೇಳಿದ ಮಾತನ್ನು ಕೇಳಿಸ್ಕೊಂಡು ಅದನ್ನೇ ಜ್ಞಾಪಕ ಮಾಡಿಕೊಡ್ತಾ ಇರ್ತಾರೆ. ಈ ಕಡೆ ದೃಷ್ಟಿ ಅಡುಗೆ ಮನೇಲಿ ಕೂತ್ಕೊಂಡು ಒಬ್ಬಳೇ ಯೋಚಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ನೇತ್ರ ರಾತ್ರಿ ಹೊತ್ತು ಎಲ್ಲಿಗೋ ಒಬ್ಬಳೇ ಹೋಗ್ತಿರ್ತಾಳೆ. ಅದನ್ನು ನೋಡಿದ ಅವಳು ಹೋಗೋದನ್ನು ನೋಡಿ ದೃಷ್ಟಿ ಇದನ್ನು ದತ್ತಬಾಯಿಗೆ ಹೇಳೋದಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಗಾಬರಿ ಮಾಡಿಕೊಂಡು ಸುಮ್ಮನೆ ಅಲ್ಲೇ ನಿಂತ್ಬಿಡ್ತಾಳೆ.